ಮೈಸೂರಿನಲ್ಲಿ ನಡೆದ ಬುದ್ಧ ಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿನ್ನೆ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ, ಪಶುಸಂಗೋಪನಾ ಸಚಿವ ವೆಂಕಟೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ವ್ಯವಸ್ಥೆ ಇದೆಯಲ್ಲ,
ಬಳಿಕ ಸಿದ್ದರಾಮಯ್ಯ, ಅಸಮಾನತೆಯನ್ನು ಪೋಷಿಸುವ ಜಾತಿ ವ್ಯವಸ್ಥೆ ಅಳಿಸಲು ಬುದ್ಧ, ಬಸವ, ಅಂಬೇಡ್ಕರ್ ಸೇರಿದಂತೆ ಅನೇಕ ಮಹನೀಯರು ಶ್ರಮಿಸಿದ್ದಾರೆ ಎಂದರು.
ಗೌರವದಿಂದ ಕಾಣದೇ ಇರತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಯಾವ ಸಮುದಾಯ ವಿದ್ಯಾವಂತನಾಗಿ ಇದೇ ಗುಲಾಮ್ಗಿರಿಯ ಮನಸ್ಥಿತಿ.
ಇಂದಿನ ದಿನಗಳಲ್ಲಿ ವಿದ್ಯಾವಂತರೇ ಹೆಚ್ಚು ಜಾತಿವಾದಿಗಳಾಗುತ್ತಿರುವುದು ದುರಂತದ ಸಂಗತಿಯಾಗಿದೆ. ಆದ್ದರಿಂದ ವೈಚಾರಿಕತೆ ಮತ್ತು ಮಾನವೀಯತೆ ಇರುವ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸಬೇಕಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಈ ಗುಲಾಮ್ಗಿರಿ ಮನಸ್ಥಿತಿ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಇಲ್ಲ, ಅಲ್ಲಿವರೆಗೆ ನಾವು ಮನುಷ್ಯರಾಗಿ ಇರ್ಲಿಕ್ಕೆ ಸಾಧ್ಯ.
ಸಂವಿಧಾನ ಎಲ್ಲ ಜಾತಿ ಸಮುದಾಯಗಳಿಗೂ ಸಮಾನ ಅವಕಾಶವನ್ನು ಕಲ್ಪಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಸಂವಿಧಾನ ಜ್ಞಾನ ಸರ್ವರಿಗೂ ಅಗತ್ಯ ಎಂದು ಹೇಳಿದರು.
ಈಗ ಬುದ್ಧ ಇರ್ಬೋದು, ಬಸವ ಇರ್ಬೋದು, ಎಲ್ಲರೂ ಹೇಳಿರೋದೇನು? ಮನುಷ್ಯರಾಗ್ಬೇಕಪ್ಪ, ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ಬೇಕಪ್ಪ, ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರ್ದು. ಬುದ್ಧ ಧರ್ಮ ಬಗ್ಗೆ ಪ್ರಚಾರ ಹೇಳಿರ್ತಕ್ಕಂಥ ತತ್ವ ಅದರ ನಿರೂಪಣೆ ಇರ್ಬೋದು, ಬಸವ ಹೇಳಿರ್ತಕ್ಕಂಥ ನಿರೂಪಣೆ ಇರ್ಬೋದು, ಅಂಬೇಡ್ಕರ್ ಹೇಳಿರ್ತಕ್ಕಂಥ ನಿರೂಪಣೆ ಇರ್ಬೋದು, ಎಲ್ಲ ಒಂದೇನೆ. ಬುದ್ಧ ಹೇಳಿದ್ದು ಒಂದೇನೆ, ಬಸವಣ್ಣ ಹೇಳಿದ್ದು ಒಂದೇನೆ, ಅಂಬೇಡ್ಕರ್ ಹೇಳಿದ್ದು ಒಂದೇನೆ. ಅವೆಲ್ಲವೂ ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಕೆ ಆಗಿದೆ.
ಸಮಾನ ಅವಕಾಶಗಳು ಸಿಗಬೇಕು ಅಂತ ಹಿತಾಸಕ್ತಿ
ಸಚಿವ ಎಚ್ಸಿ ಮಹದೇವಪ್ಪ, ಸಮಾಜದ ಸುಧಾರಣೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಪಾಲಿಸಿದಾಗ ಮಾತ್ರ ಜಾತಿ ನಡುವಿನ ಅಂತರ ಕಡಿಮೆಯಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಇಡೀ ದೇಶದಲ್ಲಿ ಸಮಾನ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ ಯಾವ ಜನರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೊರಟರು, ಸಂವಿಧಾನದ ಜಾಗೃತಿ ಸಮಾವೇಶವನ್ನು ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ಇಟ್ಟು ಜಾಗೃತಿನ ತಿಂಗಳುಗಟ್ಟಲೆ ಮಾಡಿ 6,000 ಪಂಚಾಯಿತಿಗಳಲ್ಲಿ ಎಲ್ಲ ಸಮುದಾಯಗಳು ಸೇರಿ ಮಾಡ್ತಕ್ಕಂಥ ತೀರ್ಮಾನ ಐತಿಹಾಸಿಕವಾಯಿತು.